ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಇವತ್ತು ಬಂದು ಈ ಬಸವಣ್ಣ ಹುಟ್ಟಿದಂತ ನಾಡಿನಲ್ಲಿ ಕೋಲಾರ ಪಟ್ಟಣದ 25 ವರ್ಷದ ಸಂಭ್ರಮವನ್ನು ಆಚರಣೆಯನ್ನು ಮಾಡಿ ನಿಮ್ಮನ್ನೆಲ್ಲ ಈ ಶರಣರ ಮಧ್ಯೆ ಭೇಟಿ ಮಾಡುವಂತ ಒಂದು ಭಾಗ್ಯ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸಿದ್ದೇನೆ. ಬುದ್ಧ ಹೇಳ್ತಾನೆ ಪ್ರೀತಿ ಮತ್ತು ಶಾಂತಿ ಅಂತ ಹೇಳಿ. ದುರ್ಯೋಧನ ಹೇಳ್ತಾನೆ ಹಠ ಮತ್ತು ಛಲ ಅಂತ ಹೇಳಿ. ಏಕಲವ್ಯ ಮತ್ತು ಅರ್ಜುನ ಹೇಳ್ತಾರೆ ನಮ್ಮದು ಗುರಿ ಅಂತ ಹೇಳಿ. ಧರ್ಮರಾಯ ಹೇಳ್ತಾನೆ ನಮ್ಮದು ಸುಧರ್ಮ ಅಂತ ಹೇಳಿ. ಕೃಷ್ಣ ಹೇಳ್ತಾನೆ ನನ್ನದು ತಂತ್ರ ಅಂತ ಹೇಳ್ತಾನೆ. ಭೀಷ್ಮ ಹೇಳ್ತಾನೆ ನನ್ನದು ಪ್ರತಿಜ್ಞೆ ಅಂತ ಹೇಳ್ತಾ ಇದ್ದಾನೆ. ಸಂತರು ಹೇಳ್ತಾರೆ ನಮ್ಮದು ಭಕ್ತಿ ಅಂತ ಹೇಳಿ. ಅಲೆಕ್ಸಾಂಡರ್ ಹೇಳ್ತಾರೆ ಯಾವಾಗಲೂ ನಮ್ಮದು ಯುದ್ಧ ಅಂತ ಹೇಳ್ತಾ ಇದ್ದಾನೆ. ಬಸವಣ್ಣವ್ರು ಹೇಳ್ತಾರೆ ನಮ್ಮದು ಸಮಾನತೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ಬಸವಣ್ಣವರು ಹೇಳ್ತಾ ಇದ್ದಾರೆ. ಹಾಗೆ ಶ್ರೀಮಂತರು ಆಸ್ತಿ ಬಗ್ಗೆ ಯೋಚನೆ ಮಾಡ್ತಾರೆ. ಹಸಿದವನು ಹುಟ್ಟದು ಹುಟ್ಟದು ಹೊಟ್ಟೆ ಹಸಿದವನು ಊಟದ ಬಗ್ಗೆ, ಉದ್ಯೋಗದ ಬಗ್ಗೆ ಯೋಚನೆ ಮಾಡ್ತಾನೆ. ಶಾಂತಿ, ಪ್ರೀತಿ, ಭಕ್ತಿ, ಸಮಾನತೆ, ಉದ್ಯೋಗ, ಅನ್ನ ನೀಡುವುದು ನಮ್ದೊಂದು ಪಕ್ಷ, ಕಾಂಗ್ರೆಸ್ ಪಕ್ಷ. ಇವತ್ತು ನಮ್ಮ ಶಿವಾನಂದ ಪಾಟೀಲ್ ರವರು ನೀವೆಲ್ಲ ಸೇರಿ ಅವ್ರನ್ನ ಸತತವಾಗಿ ಆಯ್ಕೆ ಮಾಡಿ ಈ ರಾಜ್ಯಕ್ಕೆ 136 ಜನ ಶಾಸಕರನ್ನ ಕೊಟ್ಟು ಒಂದು ಬಲಿಷ್ಠವಾದಂತಹ ಸರ್ಕಾರವನ್ನು ತಂದಿದ್ದೀರಿ. ಅದಕ್ಕೆ ಬಂದು ಈ ಬಸವಣ್ಣನ ನಾಡಿನಲ್ಲಿ ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವರ ಚಿಂತನೆ, ನಾವೆಲ್ಲರೂ ಕೂಡ ಬಡವರ ಬಡತನದ ಮೇಲೆ ಯುದ್ಧ ಮಾಡ್ತಾ ಇದ್ದೇವೆ. ಬಡವರ ನೋವಿಗೆ, ಬದುಕಿಗೆ ನಾವು ಒಂದು ಪಾಲಾಗಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ವರಿಗೂ ಸಮಬಾಳು ಸಮಪಾಳು ಅಂತ ಹೇಳಿದಂತ ಬಸವಣ್ಣನವನ್ನ ಎಲ್ಲ ಕಾಲದಲ್ಲೂ ನಾವು ನೆನೆಸ್ಕೊಂಡು ಇಡೀ ರಾಜ್ಯ ಅವರನ್ನ ನಮ್ಮ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತೇಳಿ ನಾವು ಘೋಷಣೆಯನ್ನ ನಾವು ಮಾಡಿ ಯಾವ ಪಕ್ಷದವರು ಅಂತ ಒಂದು ಬಲಿಷ್ಠವಾದಂತ ತೀರ್ಮಾನ ಮಾಡಲಿಲ್ಲ, ಯಾವ ಸರ್ಕಾರ ಕೂಡ ಮಾಡಲಿಲ್ಲ. ಆದರೆ ನಿಮ್ಮ ಭೂಮಿಯಿಂದ ಹುಟ್ಟಿದಂತ ಒಬ್ಬ ಧೀಮಂತ ಸಾಂಸ್ಕೃತಿಕ ನಾಯಕರನ್ನ ನೆನೆಸ್ಕೊಂಡು ನಾವು ಕೆಲಸವನ್ನು ನಾವು ಮಾಡ್ಕೊಂಡು ನಾವು ಹೋಗ್ತಾ ಇದ್ದೇವೆ. ನಿಮ್ಮೆಲ್ಲರ ಬದುಕು ಉದ್ಧಾರ ಮಾಡಬೇಕು ಅಂತ ಛಲ ನಿಮ್ಮ ಶಾಸಕರು, ನಮ್ಮ ಸ್ನೇಹಿತರಿಗೆ, ಈಗ ತಾನೇ ಮಾತಾಡಿದಂತ ನಮ್ಮ ಶಿವಾನಂದ ಪಾಟೀಲ್ರಿಗಿದೆ.
ಇವತ್ತು ಬಸವಣ್ಣವರ ಹುಟ್ಟಿದ ಭೂಮಿಲಿ ನಮ್ಮ ಎಸ್.ಆರ್. ಪಾಟೀಲ್ ಅವರು ಕೂಡ ಅನೇಕ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟರು. ಈ ಊರಿನ ಜನ ಸದಾ ಆನಂದವಾಗಿರಬೇಕು, ಈ ಕ್ಷೇತ್ರದ ಜನತಾ ಅಂತೇಳಿ ನಿಮ್ಮ ಶಿವಾನಂದ ಪಾಟೀಲ್ ರವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾವಾಗ ನನ್ನನ್ನು ಭೇಟಿ ಮಾಡಿದ್ರು ಕೂಡ ಈ ಕ್ಷೇತ್ರದ ಜನರ ಅಭಿವೃದ್ಧಿ ಬಗ್ಗೆ ಈಗ ತಾನೇ ಮಾತನಾಡಿದಂತ ನಮ್ಮ ಶ್ರೀಗಳು, ನನ್ನ ಆರಾಧ ದೈವ ವೀರ್ ಗಂಗಾಧರೇಶ್ವರ ಅವ್ರು ಹೇಳಿದ್ರು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಅವರನ್ನ ಇವತ್ತು ಅವರು ನೆನೆಸ್ಕೊಂಡ್ರು. ದೇವರು ನಮಗೆ ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಕೊಟ್ಟಂತ ಅವಕಾಶದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಇವತ್ತು ನನ್ನ ಮೇಲೆ ಅಪಾರವಾದ ವಿಶ್ವಾಸ, ನಂಬಿಕೆಯನ್ನು ಇಟ್ಟು ಶಿವಾನಂದ್ ಪಾಟೀಲ್ ಮತ್ತು ಅವರೆಲ್ಲ ಸ್ನೇಹಿತರು ನನ್ನನ್ನು ಬರಮಾಡಿಕೊಂಡು ಉದ್ದಕ್ಕೂ ಕೂಡ ಬಂದು ಕಬ್ಬಿನ ಹಾರ, ಈ ಹೂವ, ಇಲ್ಲಿ ಕೊನೆಗೆ ತುಳಸಿ ಹಾರ, ಇವನ್ನೆಲ್ಲ ಹಾಕೊಂಡು ಎಲ್ಲ ಧರ್ಮದವರು ಕೂಡ ಭೇಟಿ ಮಾಡಿ ಆಶೀರ್ವಾದವನ್ನು ಮಾಡಿದ್ದೀರಿ. ನಿಮ್ಮ ಆಶೀರ್ವಾದ, ನಿಮ್ಮ ಭಕ್ತಿಗೆ, ನಿಮ್ಮ ಪ್ರೀತಿಗೆ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಒಂದು ಸಾಷ್ಟಾಂಗ ನಮಸ್ಕಾರ ಅರ್ಪಿಸೋಕೆ ನಾನು ಬಯಸ್ತಾ ಇದ್ದೇನೆ. ಈ ಊರಿನ ಜನತೆಗೆ, ಈ ಊರು ಬಾಗಲಕೋಟೆ ಆದ್ಮೇಲೆ ಇಡೀ ಊರು ಕೋಲಾರ ಮುಳುಗೋಗಿತ್ತು. ಬರೀ 2 ಲಕ್ಷ ರೂಪಾಯಿಗೆ ಈ ಭೂಮಿಯನ್ನು ಕಳ್ಕೊಂಡಿದ್ದೇವೆ ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ಪ್ರತಿನಿಧಿಯಾಗಿ ಶಿವಾನಂದ ಪಾಟೀಲ್ ಅವರು ಹೇಳಿದ್ರು. ನಾನು ಸಾರಿ 2,000 ರೂಪಾಯಿ, 2,000 ರೂಪಾಯಿ. ನಮ್ಮ ಸರ್ಕಾರ ಕೂಡ ಈ ರಾಜ್ಯದಲ್ಲಿ ಒಂದು ಬಲಿಷ್ಠವಾದಂತಹ ಒಂದು ಸರ್ಕಾರ ಬಂದಿದೆ. ಇವತ್ತು ನೀವೆಲ್ಲ ಎಲ್ಲರೂ ಕೂಡ ಸುಮಾರು ಬಂಜಾರ ಭೂಮಿಯ ಬಂಜಾರದ ಜನತೆ ಬಂದು ಕೂಡ ಅವರು ಅವ್ರದೇ ಆದಂತ ಒಂದು ಪದ್ಧತಿಯಲ್ಲಿ ಅವರ ಬೇಡಿಕೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅವ್ರಿಗೆ ಒಂದು ಬಹಳ ನೋವಿದೆ ಈ ಜನಸಂಖ್ಯೆ ಆಧಾರದ ಮೇಲೆ. ಯಾರು ಚಿಂತೆ ಮಾಡುವ ಈಗ ಅವಶ್ಯಕತೆ ಇಲ್ಲ. ಎಲ್ಲ ಸಮಾಜಕ್ಕೂ ಕೂಡ ನ್ಯಾಯವನ್ನು ಕೊಡಿಸುವಂತ ಕೆಲಸ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ನಿಮ್ಮ ನೋವು ನನಗೆ ಅರ್ಥ ಆಗ್ತದೆ. ತಾವು ಅಪಪ್ರಚಾರಕ್ಕೆ ಈಡಾಗಬೇಡಿ. ಎಲ್ಲರೂ ಕೂಡ ಸಮಾನತೆಗೆ ನಾವು ಶಕ್ತಿಯನ್ನು ತುಂಬುವಂತ ಕೆಲಸವನ್ನು ನಾವು ಮಾಡ್ತೇವೆ. ಎಸ್.ಆರ್. ಪಾಟೀಲ್ ರವರು, ಶಿವಾನಂದ್ ಪಾಟೀಲ್ ರವರು ಏನು ನಮ್ಮ ಅಂದಿನ ಪ್ರಧಾನಮಂತ್ರಿಗಳು ಏನು ಭೂಮಿ ಹಾಕಿ ಈ ಒಂದು ದೊಡ್ಡ ಆಲ್ಮಟ್ಟಿಗೆ ಭೂಮಿ ಪೂಜೆಯನ್ನು ಹಾಕಿ ಪ್ರಾರಂಭವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಇವತ್ತು 524 ಅಡಿಗೆ ಆವತ್ತಿನ ಸರ್ಕಾರ ತೀರ್ಮಾನವನ್ನು ಮಾಡ್ತು. ಇದ್ರ ಬಗ್ಗೆ ಆಗ್ಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಸಂಕಲ್ಪವನ್ನು ಮಾಡಿದೆ. ಈಗಾಗಲೇ ನಾವು ನಮ್ಮೆಲ್ಲ ಶಾಸಕರನ್ನ ಕರೆಸಿ ಚರ್ಚೆಯನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಅಕ್ವಿಷನ್ ಮುಂದುವರಿಸಬೇಕು ಅಂತ ಹೇಳಿ ಹೊರಟಿದ್ದೇವೆ. ಮೊನ್ನೆ ತಾನೇ ನಾನು ಮುಖ್ಯಮಂತ್ರಿಗಳು ಎಲ್ಲ ಕೆಲವು ಹೋಗಿ ಕೇಂದ್ರದ ಮಂತ್ರಿಗಳನ್ನ ಭೇಟಿ ಮಾಡಿ ಇಲ್ಲಿ 524ಕ್ಕೆ ನೋಟಿಫಿಕೇಶನ್ ಆಗಬೇಕು ಅಂತೇಳಿ ಒತ್ತಡವನ್ನು ನಾವು ತಂದು ಒಂದು ಮೀಟಿಂಗ್ ಅನ್ನು ಕೂಡ ಕರೆದಿದ್ರು. ಆದರೆ ಆಂಧ್ರ ಮುಖ್ಯಮಂತ್ರಿಗಳು ಮತ್ತು ಕೆಲವರು ಬರದೇ ಇದ್ದ ಕಾರಣ ಹಠಾತ್ ಅದನ್ನ ಮುಂದೂಡುವಂತ ಕೆಲಸ ಇವತ್ತು ನಡೆದಿದೆ. ಆದರೆ ಚಿಂತೆ ಮಾಡಬೇಕಾಗಿಲ್ಲ. ನಮ್ಮ ಸಂಕಲ್ಪ ನಿಮ್ಮೆಲ್ಲರ ಬದುಕು, ನೀವೆಲ್ಲ ನಿಮ್ಮ ಬದುಕೇ ನಮ್ಮ ಸರ್ಕಾರದ ಒಂದು ದೊಡ್ಡ ಆಶ್ರಯ. ಇವತ್ತು ಕರ್ನಾಟಕ ಸರ್ಕಾರ ನಿಮ್ಮೆಲ್ಲರೂ ಕೂಡ ನೀವೇನು ಒಂದು ನಿಮ್ಮ ಭೂಮಿಯನ್ನ ಹಸಿರು ಮಾಡಿಕೊಂಡು ತಾವೆಲ್ಲ ಎಲ್ಲ ರೈತನ ಬದುಕಿಗೆ ಒಂದು ಉತ್ತಮವಾದಂತ ಒಂದು ಜೀವನವನ್ನು ಕಟ್ಟಬೇಕು ಅಂತ ಹೇಳಿ ಹೊರಟಿದ್ದೀರಿ. ನಮ್ಗೆ ಅರಿವಿದೆ, ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ಈ ರೈತನಿಗೆ ಲಂಚ ಇಲ್ಲ, ಈ ರೈತನಿಗೆ ರಿಟೈರ್ಮೆಂಟ್ ಇಲ್ಲ. ಈ ರೈತನಿಗೆ ಸಹಾಯ ಮಾಡಬೇಕು. ಬೆಂಗಳೂರಿಂದ ಬಹಳ ದೂರ ಇದ್ದೀರಿ ಅಂತೇಳಿ ತಾವು ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ತಾವು ಎಲ್ಲದಕ್ಕೂ ಕೂಡ ಈ ರೈತನ ಬದುಕಿನಲ್ಲಿ ಇದೊಂದು ಸಕ್ಕರೆಯ ನಾಡು ಮಂಡ್ಯ ಅನ್ನೋ ಹೆಸರು ಹೊರಟೋಯ್ತು. ಈಗ ನೀವು ಬಾಗಲಕೋಟೆ, ಬೆಳಗಾವಿ ಮತ್ತು ಈ ಬಿಜಾಪುರ ಜನ ಸಕ್ಕರೆಯ ನಾಡಿನ ಪ್ರದೇಶ ಅಂತ ಹೇಳಿ ಇದನ್ನ ಹೆಸರನ್ನ ಪಡ್ಕೊಂಡಿದ್ದೀರಿ. ಅದರಲ್ಲಿ ಯಾವ ತರದ ಅನುಮಾನ ಕೂಡ ಇವತ್ತಿಲ್ಲ. ಇಷ್ಟು ದೊಡ್ಡ ಫ್ಯಾಕ್ಟರಿಗಳು ಇವತ್ತು ಇಲ್ಲಿ, ಕಾರ್ಖಾನೆಗಳು ಇವತ್ತು ಬರ್ತಾ ಇದೆ, ಉದ್ಯೋಗಗಳು ಸೃಷ್ಟಿಯಾಗ್ತಾ ಇದೆ, ರೈತನ ಬದುಕು ಕೂಡ ಅನುಕೂಲ ಆಗ್ತಾ ಇದೆ. ನಮ್ಮ ಸರ್ಕಾರ ಬರಕ್ಕಿನ ಮುಂಚಿತವಾಗಿ ಬಿಜೆಪಿ ಸರ್ಕಾರ ಈ ರಾಜ್ಯದಲ್ಲಿ ಇತ್ತು. ಅನೇಕ ಸಮಸ್ಯೆಗಳಿಂದ ತಾವೆಲ್ಲ ನರಳ್ತಾ ಇದ್ರಿ, ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ರಿ. ನಿಮ್ಗೆ ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡ್ತು. ಇವತ್ತು ವಿರೋಧ ಪಕ್ಷದವರು ಟೀಕೆ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಇಲ್ಲ ಅಂತೇಳಿ. ನಾವು ನಿಮ್ಮ ಎಲ್ಲ ಬದುಕನ್ನ ನಾವು ಹಸನು ಮಾಡಬೇಕು ಅಂತೇಳಿ ನೀವು ಭಾವನೆ ಮೇಲೆ ರಾಜಕಾರಣ ಮಾಡಬಾರ್ದು, ಬದುಕಿನ ಮೇಲೆ ರಾಜಕಾರಣ ಮಾಡಬೇಕು ಅಂತೇಳಿ 5 ಗ್ಯಾರಂಟಿಗಳಿಗೆ ಮಾತು ಕೊಟ್ಟು ನಾನು ಸಿದ್ದರಾಮಯ್ಯನವರು ಚೆಕ್ಗೆ ಸೈನ್ ಹಾಕಿ ನಿಮ್ಮ ಮನೆ ಬಾಗಿಲು ಕಳಿಸ್ತು. ಎಲ್ಲ ನನ್ನ ತಾಯಂದಿರೆಲ್ಲ ಇಲ್ಲಿದ್ದೀರಿ. ಪ್ರತಿ ತಿಂಗಳಿಗೆ 2,000 ರೂಪಾಯಿ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟು, ಒಂದ್ ತಿಂಗಳು ಹೆಚ್ಚು ಕಮ್ಮಿ ಆಗ್ತಾ ಇರ್ಬೋದು, ಆದ್ರೆ ನಾವು 2,000 ರೂಪಾಯಿನ ಕೊಟ್ಟು ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಉಚಿತವಾಗಿ 200 ಯೂನಿಟ್ ವರೆಗೂ ಕೂಡ ಉಚಿತವಾಗಿ ಕರೆಂಟ್ ಕೊಟ್ಟು, ಎಲ್ಲ ನನ್ನ ತಾಯಂದಿರು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು, 10 ಕೆಜಿ ಅಕ್ಕಿಯನ್ನು ಕೊಟ್ಟು, ಉದ್ಯೋಗ ಇಲ್ಲದೆ ಹೋದವರಿಗೆ 3,000 ರೂಪಾಯಿ ಕೊಟ್ಟು, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ. ಅದು ಯಾರ ಶಕ್ತಿ? ನುಡಿದಂತೆ ನಡೆದಂತ ಬಸವಣ್ಣನ ಶಕ್ತಿ, ಬಸವಣ್ಣನ ಮಾರ್ಗದರ್ಶನ. ನೀವೇ ಕಾರಣಕರ್ತರು ಇದಕ್ಕೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ತಾಯಿಂದಿರೇ, 2,000 ರೂಪಾಯಿ ಬರ್ತಾ ಇದೆ ಇಲ್ಲೋ? ಕೈ ಎತ್ತಿ ನೋಡೋಣ, ಬರ್ತಾ ಇದ್ದವರು ಎಲ್ಲ ನನ್ನ ಅಣ್ಣ ತಮ್ಮಂದಿರು. ನೀವೇ 200 ಯೂನಿಟ್ ವರೆಗೂ ಉಚಿತವಾಗಿ ಕರೆಂಟು ಫ್ರೀಯಾಗಿ ಬರ್ತಾ ಇದೆಯಾ ಇಲ್ಲೋ? ಏನ್ ಬರೀ ಅರ್ಧ ಜನ ಎತ್ತಾ ಇದೆಯಾ? ಹಂಗಾರೆ ನೀವೆಲ್ಲ ಸಾವುಕಾರ ಇದ್ದೀರಾ ಅಲ್ಲಿ? ಎರಡು 200 ಯೂನಿಟ್ ವರೆಗೂ ಉಚಿತವಾಗಿ ಯಾರ್ಯಾರು ಕಟ್ತಾ ಇದೀರಿ ಕೈ ಎತ್ತಿ ನೋಡೋಣ. ಬಹಳ ಸಂತೋಷ. 10 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿ. ಹಂಗಾರೆ ನೀವು ಯಾರನ್ನ ಅನ್ನ ಊಟ ಮಾಡ್ತಾ ಇಲ್ಲ. ಓಕೆ, ಆಯ್ತು. ಬಸ್ನಲ್ಲೂ ಫ್ರೀಯಾಗಿ ಮಾಡ್ತಾ ಇದ್ದೀ ಮಾಮ, ಬಸ್ಸಲ್ಲೂ ಆಯ್ತು. ನಂಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಈ ಭಾಗದ ಅಭಿವೃದ್ಧಿಗೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಕಲ್ಯಾಣ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕ ನಿಮ್ಮ ಪಕ್ಕದಲ್ಲೇ ಇದೆ, ಬಿಜಾಪುರ ಪಕ್ಕದಲ್ಲೇ ಇದೆ, ಗುಲ್ಬರ್ಗ, ರಾಯಚೂರು, ಬೀದರ್, ಈ ಭಾಗ, ಬಳ್ಳಾರಿ ಎಲ್ಲ ವರ್ಷಕ್ಕೆ 5,000 ಕೋಟಿ ರೂಪಾಯಿ ಮೀಸಲಾಗಿಟ್ಟಿದ್ದೇವೆ. ಬೀದರ್ಗೆ ಮೊನ್ನೆ ತಾನೇ ಹೋಗಿದ್ದು, 2,025 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡಿದ್ದೇವೆ. ಇವತ್ತು ಇಲ್ಲಿ ಕೋಲಾರಕ್ಕೆ ಬಂದಿದ್ದೆ ನಾನು. ನಮ್ಮ ಇನ್ನೂ 524 ಕಡೆಗೆ ಏರಿಸಬೇಕು ಅಂತೇಳಿ ಈಗಾಗಲೇ ಒತ್ತಡ ಇದೆ, ನಮ್ಮ ಸರ್ಕಾರದಕ್ಕೆ ಬದ್ಧವಾಗಿದೆ. ಅದಕ್ಕೋಸ್ಕರ ನೋಟಿಫಿಕೇಶನ್ ಮಾಡಿಸ್ಲಿಕ್ಕೆ ಹೊರಟಿದ್ದೇನೆ. ಒಂದು ಸಣ್ಣ ಸಲಹೆಯನ್ನ ನಮ್ಮ ಶಿವಾನಂದ ಪಾಟೀಲ್ ಕೊಟ್ಟಿದ್ದಾರೆ, ಒಂದಡಿ ಎರಡಡಿ ಏರಿಸಬೇಕು ಅಂತೇಳಿ. ನಾನು ಕೂಡಲೇ ನಮ್ಮ ಅಧಿಕಾರಿಗಳ ಹತ್ರ ಕರೆಸಿ ಅದನ್ನು ಯಾವ ರೀತಿ ಮಾಡಬೇಕು, ಈಗಾಗಲೇ ನಾವು ಎಲ್ಲ ಜಮೀನನ್ನ ಅಕ್ವಿಷನ್ ಪ್ರಾರಂಭ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಹಂಗೆ ಇವತ್ತು ಎತ್ತಿನೊಳೆ ಯೋಜನೆ ಕೂಡ ಈ ಒಂದು ನಮ್ಮ ಆ ಕೋಲಾರ, ಚಿಕ್ಕಬಳ್ಳಾಪುರ ಅದಕ್ಕೂ ಕೂಡ ನೀರನ್ನು ತರಿಸಬೇಕು ಅಂತೇಳಿ ಹಿಂದೆ ನಾವು ಬೇಕಾದಷ್ಟು ಕಾರ್ಯಕ್ರಮ ನಾವು ಮಾಡಿದ್ದು. ಹಂಗೆ ವಿಶೇಷವಾಗಿ ನಿಮ್ಮ ಭಾಗದ ರೈತರ ಬದುಕಿಗೆ ನಾನು ಈ ನೀರಾವರಿ ಇಲಾಖೆಯನ್ನ ಇದೇನು ಬಹಳ ಜನ ತಗೋಬೇಕು ಅಂತ ಆಸೆ ಇಟ್ಟಿದ್ರು, ಆದ್ರೆ ಏನಾದ್ರು ಒಂದು ಶಾಶ್ವತವಾಗಿ ಜನರ ಬದುಕಿಗೆ ಒಂದು ಬದಲಾವಣೆಯನ್ನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾವು ದೇವರನ್ನ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಈ ಇಲಾಖೆ ಮತ್ತು ಬೆಂಗಳೂರು ನಗರದ ಜವಾಬ್ದಾರಿಯನ್ನ ತೆಗೆದುಕೊಂಡು ನಾನು ನಡೆಸ್ಕೊಂಡು ನಾನು ಬರ್ತಾ ಇದ್ದೇನೆ. ಈ ಭಾಗದ ಎರಡನೇ ಬೆಳೆಗೂ ಕೂಡ ಈ ವರ್ಷ ನೀರನ್ನು ನಾವು ಕೊಟ್ಟಿದ್ದೇವೆ. ಎರಡನೇ ಬೆಳೆಗೂ ಕೂಡ ಈ ವರ್ಷ ನೀರನ್ನ ಕೊಟ್ಟಿದ್ದೇವೆ. ಬಹಳ ಕಷ್ಟ ಕಾಲದಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆಯನ್ನ ಪೂರ್ಣ ಮಾಡಬೇಕು ಅನ್ನೋದೇ ಈ ಸರ್ಕಾರದ ಒಂದು ದೊಡ್ಡ ಸಂಕಲ್ಪ ಕೂಡ ಆಗಿದೆ. ಆ ದೃಷ್ಟಿಯಿಂದ ಇವತ್ತು ತಾವೆಲ್ಲ ಕೂಡ ನಮಗೆ ಸಹಕಾರವನ್ನ ಕೊಡಬೇಕು. ಈ ರಾಜ್ಯದಲ್ಲಿ ಕೃಷ್ಣಾ ನೀರಿನ ವಿಚಾರದಲ್ಲಿ ಕಳೆದ 15 ವರ್ಷದಿಂದ ಇವತ್ತು ತಮಗೆಲ್ಲರೂ ಕೂಡ ಬಹಳ ನಷ್ಟ ಆಗಿದೆ. ನಿಮಗೆ ಎಲ್ಲರೂ ಕೂಡ UKP 3ನೇ ಹಂತ ಜಾರಿ ಆಗ್ಬೇಕಾದ್ರೆ ಎಷ್ಟು ಕೋಟಿ ಬೇಕು ಅಂತ ಹೇಳಿ ಈಗ ನಾನು ಚರ್ಚೆ ಮಾಡಲಿಕ್ಕೆ ನಾನು ತಯಾರಿಲ್ಲ. ಇದು ರಾಷ್ಟ್ರೀಯ ಯೋಜನೆ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರದ ಒತ್ತಡ ಕೂಡ ಇವತ್ತು ಇದೆ. ಈ ಭಾಗದಲ್ಲಿ ಸಂಪೂರ್ಣವಾದಂತಹ ಸಹಕಾರ ನಿಮ್ಮ ರೈತರು ಇರಬೇಕು, ರೈತರದ್ದು ಇರಬೇಕು. ಪಾಪ ಬಿಜೆಪಿ ಸರ್ಕಾರದವರು ಅಧಿಕಾರದಲ್ಲಿ ಇದ್ರು, ಕೊಟ್ಟು ಮಾತು ಉಳಿಸ್ಕೊಳಕ್ ಆಗ್ಲಿಲ್ಲ. ಇವತ್ತು ಭದ್ರಾ ಯೋಜನೆ ಏನಲ್ಲಿ ಇದೆಯಲ್ಲ, 5,200 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರು ಬಜೆಟ್ನಲ್ಲಿ. ಆ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಯಾವ ತರದಲ್ಲೂ ನೀರಾವರಿ ಯೋಜನೆಗಳಿಗೆ ಸಹಾಯ ಆಗ್ತಾ ಇಲ್ಲ. ಆದ್ರೂ ಒತ್ತಡವನ್ನು ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಈ ರಾಜ್ಯದ ಅಭಿವೃದ್ಧಿನೇ ಈ ಸರ್ಕಾರದ ಒಂದು ದೊಡ್ಡ ಪಣ ಇದೆ. ಇವತ್ತು ತಾವೆಲ್ಲರೂ ಕೂಡ ನಮ್ಮ ಇನ್ನ 3 ವರ್ಷ, ಮೊನ್ನೆ ತಾನೇ 2 ವರ್ಷದ ಅವಧಿಯನ್ನ ಮುಗಿಸಿದ್ದೇವೆ. ಎಲ್ಲ ಬಂಜಾರ ಭೂಮಿಗಳಿಗೆ, ತಾಂಡಗಳಿಗೆ, ಗೊಲ್ರಟ್ಟಿಗಳಿಗೆ 1 ಕೋಟಿಗೂ ಹೆಚ್ಚು ಜಮೀನಿಗೆ ಆಧಾರವನ್ನು ಕೊಟ್ಟು 6ನೇ ಗ್ಯಾರಂಟಿಯನ್ನ ಭೂಮಿಯನ್ನ ಕೊಟ್ಟು ಇವತ್ತು ನಿಮ್ಮೆಲ್ಲರೂ ಕೂಡ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಗ್ಯಾರಂಟಿ ಯೋಜನೆಯ ಎಲ್ಲ ಸದಸ್ಯರುಗಳಿಗೊಂದು ಮನೆ ಬಾಗಿಲುಗಳಿಗೆ ನಿಮ್ಮೆಲ್ಲರ ಆಸ್ತಿಯ ಪಟ್ಟಿಯನ್ನ ಕೊಡುವಂಥದ್ದು, ತಹಶೀಲ್ದಾರೇ ನೇರವಾಗಿ ಬಂದು ಪ್ರತಿಯೊಬ್ಬರಿಗೂ ಕೂಡ ರಿಜಿಸ್ಟ್ರೇಷನ್ ಮಾಡುವಂತ ಕೆಲಸ ಒಂದು ಐತಿಹಾಸಿಕ ತೀರ್ಮಾನವನ್ನ ಮೊನ್ನೆ 2 ವರ್ಷದ ಸಂಭ್ರಮದಲ್ಲಿ ನಾವು ಆಚರಣೆ ಮಾಡಿ ಜನರ ಬದುಕಿಗೆ ಬದಲಾವಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಒಂದು ವಿಶ್ವಾಸ ಇರಲಿ, ಈ 3 ವರ್ಷ ಆದ್ಮೇಲೆ ಮತ್ತೆ ಚುನಾವಣೆ ಬರ್ತದೆ, ಮತ್ತೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತದೆ ಅನ್ನೋ ಒಂದು ವಿಶ್ವಾಸ ತಮ್ಗೆಲ್ಲರೂ ಕೂಡ ಇರಲಿ. ಯಾರಿಗೂ ಚಿಂತೆ ಮಾಡೋದು ಬೇಡ. ಇದು ಬಸವಣ್ಣನ ನಾಡಿನಲ್ಲಿ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ. ಶಿವಾನಂದ್ ಪಾಟೀಲ್ ಅವರ ನೇತೃತ್ವದಲ್ಲಿ ಅವರು ವಹಿಸಿಕೊಂಡಂತ ಎಲ್ಲ ಇಲಾಖೆ ಬಹಳ ಉತ್ತಮವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಬ್ಬಿನ ಇರ್ಬೋದು, APMC ಇರ್ಬೋದು, ಇದು ಯಾವುದೇ ಇಲಾಖೆಯನ್ನ ಜವಾಬ್ದಾರಿ ತೆಗೆದುಕೊಂಡ ಮೇಲೆ ಬಹಳ ಉತ್ತಮವಾಗಿ ಮಾಡ್ತಾ ಇದ್ದಾರೆ. ಅವರು ಜವಾಬ್ದಾರಿ ತೆಗೆದುಕೊಂಡಂತ ಹಾವೇರಿ ಜಿಲ್ಲೆಯಲ್ಲಿ ಒಂದು ಬೈ ಎಲೆಕ್ಷನ್ ಇತ್ತು. ನಮ್ಮ ಬೊಮ್ಮಾಯಿಯವರ ಸುಪುತ್ರ ನಿಂತಿದ್ರು. ಬೊಮ್ಮಾಯಿ ರಾಜೀನಾಮೆ ಕೊಟ್ಟರು. ಅವರ ಮುಖಂಡತ್ವದಲ್ಲಿ ಒಬ್ಬ ಶಾಸಕರನ್ನ ಗೆಲ್ಲಿಸಿ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಒಬ್ಬ ಅಲ್ಪಸಂಖ್ಯಾತರ ಶಾಸಕರನ್ನ ಗೆಲ್ಲಿಸಿ ಅವರ ಮಾತಂತೆ ನಾವು ಶಾಸಕರನ್ನ ಆಯ್ಕೆ ಮಾಡುದು, ಅವ್ರನ್ನ ಗೆಲ್ಲಿಸಿ ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟಿದ್ದಾರೆ. ಸೊ ಹಂಗೆ ಅವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲೂ ಅನೇಕ ಕೆಲಸಗಳು ಇವತ್ತು ನಡ್ಕೊಂಡು ಬರ್ತಾ ಇದೆ.
ಬಂಧುಗಳೇ, ಈ ದೇಶಕ್ಕೆ ತಾವು ಕೊಟ್ಟಂತದ್ದು ಒಂದು ದೊಡ್ಡ ಶಕ್ತಿ. 136 ಜನ ಕೊಟ್ಟಿದ್ದೀರಿ. ಈ ಅವರ ಸುಪುತ್ರಿ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿತ್ತು, ಇಲ್ಲಿ ಪಾರ್ಲಿಮೆಂಟ್ ಗೆಲ್ಲಬೇಕಾಯ್ತು. ಈ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ ನಾ ಏನು ಮಾತಾಡಂಗಿಲ್ಲ, ಅದು ಯಾಕೆ ಓಟ್ ಹಾಕ್ತಾ ಇದ್ದೀರೋ ಗೊತ್ತಾಗ್ತಾ ಇಲ್ಲ. ಆದ್ರೂ ಚಿಂತೆ ಇಲ್ಲ. ನಮ್ಮ ಜೀವನದಲ್ಲಿ ನಾವು ಅನೇಕ ಸಾಧನೆಗಳನ್ನ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ. ಏನೇ ಸಾಧನೆ ಮಾಡಬೇಕಾದ್ರೆ ನಿಮ್ಮೆಲ್ಲರ ಆಶ್ರಯ ಬಹಳ ಮುಖ್ಯ. ಉತ್ತಮವಾದಂತ ಜೀವನ ಶ್ರಮವಿಲ್ಲದೆ ದೊರೆಯುವುದಿಲ್ಲ. ನಾವು ಶ್ರಮದಿಂದ ಮಾತ್ರ ಏನಾದ್ರು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಗುರು ಹಿರಿಯರು, ಸಂತರು ಎಲ್ಲ ಕೂಡ ವೇದಿಕೆಯಲ್ಲಿದ್ದಾರೆ. ಅವರೆಲ್ಲ ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಇವತ್ತು ಅವರೆಲ್ಲರೂ ಕೂಡ ಜಾತಿ ಧರ್ಮ ಯಾವುದು ಕೂಡ ಇಲ್ಲ, ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇದೀವಿ. ಬಸವಣ್ಣವರು ಹೇಳಿದ್ದಾರೆ, ಧರ್ಮ ಯಾವುದಾದರೂ ಒಂದೇ, ಧರ್ಮ ಯಾವುದಾದರೂ ಒಂದೇ. ಇವತ್ತು ನಾವೆಲ್ಲ ಒಗ್ಗಟ್ಟಿನಿಂದ ಎಲ್ಲ ಜಾತಿಯವ್ರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಹೋಗ್ತಾ ಇದೆ. ಈ ದೇಶದಲ್ಲಿ ಐಕ್ಯತೆ, ಸಮಗ್ರತೆ ಮತ್ತು ಶಾಂತಿ. ಮೊನ್ನೆ ತಾನೇ ನಾವು ಯುದ್ಧವನ್ನ ಈ ದೇಶದ ರಕ್ಷಣೆಗೋಸ್ಕರ ಹೋರಾಟವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಪಕ್ಷಾತೀತವಾಗಿ ಬೆಂಬಲವನ್ನು ಕೊಟ್ಟಿದ್ದೇವೆ. ಅನೇಕರು ಈ ದೇಶಕ್ಕೋಸ್ಕರ ತ್ಯಾಗವನ್ನು ಕೂಡ ಇವತ್ತು ಮಾಡಿದ್ದಾರೆ. ಅದಕ್ಕೆ ನಾನು ಹೇಳುದು, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇದರಲ್ಲಿ ನಾವೆಲ್ಲ ನಂಬಿಕೆಯನ್ನ ಇಟ್ಕೊಂಡು ನಾವೆಲ್ಲ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಆದ್ರಿಂದ ಇವತ್ತು ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತು ಕೋಲಾರಕ್ಕೆ ಬಂದಿದ್ದೇನೆ. ನಮ್ಮ ಶಿವಾನಂದ್ ಪಾಟೀಲ್ ರವರ ಬೇಡಿಕೆ ಇದೆ, ಈ ಭಾಗ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ. ನಾನು ಇವತ್ತು ಇಲ್ಲಿಗೆ ಬಂದಂತ ಪ್ರಯುಕ್ತ ಬೇರೆ ಅನೇಕ ಅವರ ಹೇಳಿದಂತ ಅನೇಕ ಅಭಿವೃದ್ಧಿ ಕೆಲಸ ಮಾಡೋದು ಬೇರೆ, ಆದ್ರೆ ಇಲ್ಲಿಗೆ ಬಂದಿದ್ದೇನೆ. ಈ ಕೋಲಾರ ಪಟ್ಟಣಕ್ಕೆ ವಿಶೇಷವಾಗಿ 50 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಕ್ಕೆ ನೀಡ್ತೇನೆ ಅನ್ನೋ ಮಾತನ್ನ, ವಾಕ್ಯವನ್ನ ಇವತ್ತು ಕೊಟ್ಟು ನಾನು ಮುಂದಕ್ಕೆ ಪ್ರವಾಸವನ್ನು ನಾನು ಮಾಡ್ತೇನೆ. ಮುಂದಿನ ದಿನದಲ್ಲಿ ಬರೀ ಕೋಲಾರಕ್ಕೆ ಮಾತ್ರ ಈ ಹಣ, ಮಿಕ್ಕಿದ್ದು ಬೇರೆ ಬಿಡಿ. ಅವ್ರು ಏನ್ ಹೇಳ್ತಾರೆ, ನಮ್ಮ ಶಿವಾನಂದ ಪಾಟೀಲ್ರು ಬಹಳ ಆತ್ಮೀಯರಿದ್ದಾರೆ, ಅವ್ರನ್ನ ಬೆಳೆಸ್ತಾ ಇದ್ದೀರಿ, ಸಾಕ್ತಾ ಇದ್ದೀರಿ, ನಿಮ್ಮ ಮಗನಂತೆ ನೋಡ್ತಾ ಇದ್ದೀರಿ, ನಮ್ಮ ಪಕ್ಷಕ್ಕೆ ಬೇಕಾದಷ್ಟು ಶಕ್ತಿ ಕೊಟ್ಟಿದ್ದಾರೆ. ನಮ್ಮ ಈ ನಮ್ಮ ಮನಗೋಳಿಯವರು ಅವರು ಕೂಡ ದೊಡ್ಡ ಹೋರಾಟವನ್ನು ಮಾಡಿಕೊಂಡು ಎರಡನೇ ಬಾರಿಗೆ ಅವ್ರ ತಂದೆ ನನ್ನ ಆತ್ಮೀಯರಿದ್ರು. ಅವರು ಕೂಡ ವಿಧಾನಸಭೆಗೆ ಶಿವಾನಂದ ಪಾಟೀಲ್ ಅವರ ಒತ್ತಡದ ಮೇಲೆ ನಾವು ಅವ್ರಿಗೆ ಟಿಕೆಟ್ ಕೊಟ್ಟು ಅವರು ಕೂಡ ಇವತ್ತು ಗೆದ್ದು ಬಂದು ನಮಗೊಂದು ಶಕ್ತಿಯಾಗಿ ನಿಂತಿದ್ದಾರೆ. ನಮ್ಮ SR Patil ಅವರು ಇದ್ದಾರೆ, ಒಬ್ಬ ಹಿರಿಯ ನಾಯಕರು. ಅವ್ರಿಗೂ ಕೂಡ ಭಗವಂತ ಹೆಚ್ಚಿಗೆ ಇನ್ನ ಸೇವೆ ಮಾಡುವಂತ ಅವಕಾಶ ಸಿಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದವನ್ನ ಸದಾ ಬೇಡಿ ಮುಂದಿನ ದಿನದಲ್ಲಿ ಮತ್ತೆ ನಾನು ಬರ್ತೇನೆ. ಈ ಬಸವಣ್ಣನ ನಾಡು ಕಾಂಗ್ರೆಸ್ ಪಕ್ಷಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೂ ಈ ಭೂಮಿಗೂ ನಮಗೂ ಭಕ್ತಂಗೂ ಭಗವಂತನಿಗೂ ಇರುವಂತ ಸಂಬಂಧ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.